ಆಗಲ್ಲ, ಅಷ್ಟು ಒಂದು ಮಾಲಿನ್ಯ ಆಗ್ತಾ ಇದೆ. ಯಾವ ರೀತಿ ಅಂದರೆ ಒಂದು ಮಕ್ಕಳಾಗಲಿ ನಾವಾಗಲಿ ಹೊರಗಡೆ ಏನೂ ಓಡಾಡೋಕೆ ಆಗ್ತಿಲ್ಲ ನಮಗೆ, ಅಷ್ಟು ಕಷ್ಟ ಆಗಿದೆ. ಈ ಏರಿಯಾದಲ್ಲಿ ಅನೇಕ ವಯಸ್ಸಾಗಿದ್ದಾರೆ, ಮಕ್ಕಳಿದ್ದಾರೆ, ಹಾಗೆ ಬಾಣಂತಿಯರಿದ್ದಾರೆ, ಎಲ್ರಿಗೂ ಸಮೇತ ತುಂಬಾ ತೊಂದರೆ ಆಗ್ತಿದೆ. ಹೇಗೇನೆ ಮನೇಲಿರೋದಕ್ಕೂ ಆಗ್ತಿಲ್ಲ, ಅಷ್ಟು ಕಸದ ರಾಶಿಗಳಲ್ಲಂತ ಅಷ್ಟು ಕೆಟ್ಟ ಸ್ಮೆಲ್ ಬರ್ತಾ ಇದೆ. ಹೇಗೆ ಅಂದರೆ ಅದನ್ನು ಸಹಿಸ್ಕೊಂಡು ಯಾರ ಕೈಲಿ ಇರೋದಕ್ಕಾಗಲ್ಲ. ಎಷ್ಟೋ ಜನ ಕೆಮ್ಮಾಗಿ ಹಾಸ್ಪಿಟ್ಲಿಗೆಲ್ಲ ಸೇರಿ ತುಂಬ ಟ್ರೀಟ್ಮೆಂಟು ತಗೊಳ್ತಿದ್ದಾರೆ. ನಾವು ಎಷ್ಟು ಈ ಸಮಸ್ಯೆಗೋಸ್ಕರ ಪುರಸಭೆಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಬರ್ತಾರೆ ಹೋಗ್ತಾರೆ, ಯಾವುದು ಸಮೇತ ನಮಗೆ ಪ್ರಾಬ್ಲಮ್ಗೆ ಅವರ ಆನ್ಸರ್ ಮಾಡ್ತಾ ಇಲ್ಲ. ಹೀಗೆ ಆದರೆ ಈ ಊರಲ್ಲಿರೋ ಬದುಕೋ ಜನಗಳು ಹೇಗೆ ಬದುಕಕ್ಕೆ ಸಾಧ್ಯ? ನಾವು ತುಂಬಾನೇ ಕಷ್ಟ ಆಗಿದೆ.
ಹಸಿ ಕಸ, ಒಣ ಕಸ.
ಹಸಿ ಕಸ ಒಣ ಕಸ ಎರಡೂ ಒಟ್ಟಿಗೆ ಸ್ಟೋರ್ ಮಾಡ್ತಾರೆ. ನಮಗಂತೂ ಇಲ್ಲಿ ಇರೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ನಮಗಂತಲ್ಲ, ಎಷ್ಟು ವಯಸ್ಸಾಗಿರೋರಂತರೂ ತುಂಬಾನೇ ಅಸ್ತಮ ಬಂದರು ಎಲ್ಲ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಿದ್ದಾರೆ. ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಅನೇಕ ವ್ಯಕ್ತಿಗಳಿಗಂತೂ ಎಷ್ಟೊಂದು ಸಮಸ್ಯೆ ಆಗಿ ಅವರು ಮಾರಣಾಂತಿಕವಾಗಿ ಅವ್ರಿಗೆ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ಹೀಗೆ ಆದರೆ ನಾವು ಈ ನಾಡಲ್ಲಿ ಬದುಕೋದು ಹೇಗೆ? ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ತಿಲ್ಲ, ತಮ್ಮ ಪಾಡಿಗೆ ತಾವು ನಿದ್ದೆ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಸಲ ಅವ್ರಿಗೆ ಕಂಪ್ಲೇಂಟ್ನ ಕೊಟ್ಟಿದ್ದೀವಿ ಹೊರತು ಅವರು ಸುಮ್ಮನೆ ಕಂಪ್ಲೇಂಟ್ ಕಸದ ಬುಟ್ಟಿಗೆ ಹಾಕ್ತಾರೆ ಹೊರತು ನಮ್ಮ ಪ್ರಾಬ್ಲಮ್ಗೆ ಅವರು ಒಂದು ಉತ್ತರ ರೀತಿಯ ಸೊಲ್ಯೂಷನ್ ಕೊಡ್ತಾನೆ ಇಲ್ಲ. ಹೀಗೆ ಆದರೆ ನಾವು ಈ ಊರಲ್ಲಿ ಹೇಗೆ ಇರಕ್ಕೆ ಸಾಧ್ಯ ನಾವಾಗುತ್ತೆ? ನಮಗೆ ತೊಂದರೆ ನಮಗೆ ಮಾತ್ರ ಆಗಿಲ್ಲ, ಇಡೀ ಊರವ್ರಿಗೆಲ್ಲ ಆಗಿದೆ.
500 600.
500-600 ಕುಟುಂಬಗಳು ಈ ಊರಲ್ಲಿ ವಾಸವಾಗಿದೆ. ಎಲ್ರಿಗೂ ಇದೇ ತರ ಪ್ರಾಬ್ಲಮ್ ಆಗಿದೆ.
ಜಾಸ್ತಿ ಇದ್ರೆ ಊರು ಇಡೀ ಊರೆಲ್ಲ ಆಯ್ತಲ್ಲಮ್ಮ.
ಇಡೀ ಊರಲ್ಲೆಲ್ಲ ಇದೆ.
ಪ್ರಮುಖವಾಗಿ ಇವರು ಲೇಔಟ್ ಮಾಲೀಕರದ್ದು ಹೇಳಿ, ಹೊರಗಡೆ ಓಡಾಡೋಕ್ಕಾಗಲ್ಲ, ಮನೆಯಿಂದ ಒಳಗಡೆನೇ
ಊರೆಲ್ಲ ಗಮ್ಮಂತ ಗಮ್ಮಂತ ಇರ್ತೈತೆ ಇಡೀ ಊರೇ. ಅಲ್ಲಿಂದ ಹಳೆ ಉತ್ಪತ್ತಿಗಳಿಂದ ಎಲ್ಲ ಎಲ್ಲಿ ಇದೆಲ್ಲ ಫುಲ್ ಕವರ್ ಆಗ್ತಾ ಇರ್ತೈತಿ.
ಲೇಔಟ್ ಮಾಲೀಕರದ್ದು,
ಹಾಂ,
ಅದು ಸ್ಮೆಲ್ ಬರುತ್ತೆ
ಮಲ್ಲಿಕಾರ್ಜುನ ಲೇಔಟ್ ಸರ್.
ಸಖತ್ ಮೇಲೆ ಬರ್ತಾ ಇರ್ತೈತೆ.
ಎಷ್ಟು ಅಂದ್ರೆ ಯಾವುದೋ ಒಂದು ಸತ್ತಿರೋ ಹೆಣ ಹೇಗೆ ಸ್ಮೆಲ್ ಬರುತ್ತೋ ಆ ತರ ಸ್ಮೆಲ್ ಬರುತ್ತೆ.
ಅಯ್ಯೋ, ಅದಕ್ಕಿಂತ ಹತ್ತರ ಹೆಣ ಕುಯ್ಬೋದು, ಅದಕ್ಕಿಂತ ಹೆಚ್ಚು ಇದು.
ಅದಕ್ಕಿಂತ ಬೇಕಾದ್ರೆ ಜಾಸ್ತಿನೇ ಆಗ್ತದೆ ಹೊರತು ಕಡಿಮೆ ಆಗ್ತಿಲ್ಲ. ಆಮೇಲೆ ಬೆಂಕಿ ಹಾಕ್ತಾರೆ, ಬೆಂಕಿ ಹಾಕೋದ್ರಂತೂ ಇಡೀ ಊರೇನೆ ಫುಲ್ಲು ಒಬ್ರಿಗೊಬ್ರು ಕಾಣಲ್ಲ, ಆ ತರ ಪರಿಸ್ಥಿತಿ ಇದೆ.
ಅಯ್ಯೋ, ಒಬ್ರು ಕಾಣೋದು ಒಂದು ಡಿಕ್ಕಿ ಹೊಡ್ಕೋಬೇಕಾಯ್ತೈತೆ ಹೋಯ್ತಾ ಹೋಯ್ತಾ. ಅದ್ರ ಸ್ಮೆಲ್ಲು ಜಾಸ್ತಿ ಆಯ್ತೈತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಆಯ್ತಾ?
ಬಿಡು.
ಅಲ್ಲಿ ಹೊಗೆ ಸಿಕ್ಕಾಪಟ್ಟೆ.